ಹಾಯ್ ಎಲ್ಲರಿಗೂ ನಮಸ್ತೆ, Chayana creations YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬೇಬಿ ಕುಚ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಇದು ಬಂದ್ಬಿಟ್ಟು ಸಿಲ್ವರ್ ಸಿಲ್ವರ್ ಕಲರ್ ಮತ್ತು ಬ್ಲ್ಯಾಕ್ ಕಲರ್ ಇದೆ ಸ್ಯಾರಿ. ಇದನ್ನು ನಾನು ನೀಟಾಗಿ ಮಡಚ್ಬಿಟ್ಟು ಸೆರಗು ಮಾತ್ರ ತೊಗೊಂಡಿದ್ದೀನಿ, ಹೊರಗಡೆ ಬರೋಂಗೆ ದಿವನ್ ಕಟ್ ಮೇಲೆ ಹಾಕ್ಕೊಂಡಿದ್ದೀನಿ. ನಾನಿವಾಗ ಎರಡೆಳೆ ಗೋಲ್ಡನ್ ಥ್ರೆಡ್ನ ಚಿಕ್ಕ ಸೂಜಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಮತ್ತು ಈ ದಾರ ಬಂದ್ಬಿಟ್ಟು ಸಿಲ್ವರ್ ಕಲರ್ದು ಐವತ್ತೇಳೆ ತೊಗೊಂಡು ಸೂಜಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಕಸ್ಟಮರ್ ಏನು ಹೇಳಿದರು ಅಂದರೆ ಅವ್ರಿಗೆ ಒಂದೇ ಕಲರ್ ಸಾಕು, ಎರಡು ಕಲರಲ್ಲಿ ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಸ್ಯಾರಿ ಫುಲ್ಲು ಒಂದೇ ಕಲರಲ್ಲಿ ಹಾಕ್ತಾ ಇದ್ದೀನಿ. ಇದನ್ನು ನಾನು ದಿವ್ ದಿಮ್ ಮೇಲೆ ಇಟ್ಕೊಂಡಿದ್ದೀನಿ ಸೀರೆನ, ಏಕೆಂದರೆ ಅದು ಸೀರೆ ತುಂಬ ಸಾಫ್ಟ್ ಇದೆ, ಜಾರೋಗಬಾರ್ದು ಅಂತ, ಮತ್ತು ಕುಚ್ಚು ಹಾಕೋದಕ್ಕೂ ನೀಟಾಗಿ ಬರುತ್ತೆ ಅಂತ ಸೀರೆ ವೆಯ್ಟಿಗೆ ನಾನು ದಿಮ್ಮನ್ನ ಇಟ್ಕೊಂಡಿದ್ದೀನಿ. ಮತ್ತು ಚುಚ್ಚಿರೋದನ್ನು ಕೂಡ ಈಸಿಯಾಗಿ ತೊಕ್ಕೋಬೋದು ಅಂತ ಹೇಳ್ಬಿಟ್ಟು ದಿಂಬಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಸೂಜಿನ ಹಿಂದೆಯಿಂದ ಮುಂದೆಗೆ, ಸೆರಗು ಚು ತುದಿಯಿಂದ ಹಿಂದೆಯಿಂದ ಮುಂದೆಗೆ, ಸೊ ನೋಡಿ ಈ ಥರ ನಿಧಾನಕ್ಕೆ ಎಳ್ಕೊಂಡು ನಿಮಗೆ ಎಷ್ಟು ಉದ್ದ ಬೇಕೋ ಕುಚ್ಚು ಅಷ್ಟುದ್ದ ಇಟ್ಕೊಂಡು ನೀಟಾಗಿ ಎರಡು, ಮತ್ತು ಫ್ರಂಟಿಂದ ಬ್ಯಾಕಿಂದ ಎರಡನ್ನೂ ಒಂದೇ ಲೆವೆಲಿಗೆ ತೊಗೊಂಡು ಎರಡೆಳೆ ಗೋಲ್ಡನ್ ಥ್ರೆಡ್ ತೊಗೊಂಡಿದ್ನಲ್ಲ ಅದನ್ನು ಹಿಂದೆ ಮುಂದೆಯಿಂದ ಹಿಂದಕ್ಕೆ ತೊಗೊಂಡು ಫಸ್ಟ್ ಎಂಡಿಂಗ್ ಇರುತ್ತಲ್ಲ ಆ ದಾರನ ಹೆಬ್ಬೆಟ್ಟಲ್ಲಿ ಇಟ್ಕೊಂಡು ಹಿಂದೆಯಿಂದ ಮುಂದಕ್ಕೆ ನೋಡಿ ಈ ಥರ ಹಿಂದೆಯಿಂದ ಮುಂದಕ್ಕೆ ಅದು ಕುಚ್ಚಿಗೆ ಮೂರು ರೌಂಡ್ ಹಾಕ್ಕೊಳ್ರಿ. ನೋಡಿ ಈ ಥರ ಹಿಂದೆಯಿಂದ ಮುಂದಕ್ಕೆ ಈ ಥರ, ಅಂದರೆ ನೀವು ಹೂವು ಕಟ್ತೀರಲ್ಲ, ಹೂವನಲ್ಲಿ ಒಂದು ಕಟ್ತೀವಿ, ಒಂದು ಗಂಟೆ ಹಾಕ್ತೀವಿ. ಇದನ್ನು ಏ ಮೂರನೇ ಸಲ ಮೂರು ಸಲ ಹಾಕಿದ್ರೆ ಇದು ಕುಚ್ಚು ಟೈಟಾಗಿರುತ್ತೆ ಮತ್ತು ಬಿಚ್ಚು ಹೋಗಲ್ಲ. ನೀವು ಮುಂಚೆ ಎಷ್ಟು ಲೆಂತಿಗೆ ಬಿಟ್ಕೊಬೇಕು ಅಂತ ಡಿಸೈಡ್ ಮಾಡ್ಕೊಂಡಿರ್ತೀರೋ ಅಷ್ಟು ಲೆಂತಿಗೆ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಇರುತ್ತೆ. ನಾನು ನಿಮಗೆ ಮತ್ತೆ ಇನ್ನೊಂದನ್ನು ಹಾಕಿ ತೋರಿಸ್ತೀನಿ. ನೋಡಿ, ಹಿಂದೆಯಿಂದ ಐವತ್ತೇಳು ದಾರ ತೊಗೊಂಡಿದ್ವಲ್ಲ ಆ ಸೂಜಿನ ನಿಧಾನಕ್ಕೆ ತುಂಬ ಸೀರೆ ತುದಿಗೆ ಹಾಕೋಕ್ಕೋಗ್ಬಾರ್ದು, ಸ್ವಲ್ಪ ಹಿಂದೆಯಿಂದನೇ ಹಾಕೋಬೇಕು. ನೋಡಿ ನೀಟಾಗೆ ಈ ಥರ ಹಿಂದೆಯಿಂದ ಮುಂದಕ್ಕೆ ನೀಟಾಗಿ ಎಳ್ಕೊಂಡು ನಿಮಗೆ ಎಷ್ಟು ಉದ್ದ ಬೇಕು ಅಂತ ಮುಂಚೆನೇ ಡಿಸೈಡ್ ಮಾಡ್ಕೊಂಡಿರ್ತೀರಲ್ಲ ಅಷ್ಟುದ್ದನ ಹಿಂದೆಯಿಂದ ಮುಂದೆಗೆ ಈ ಥರ ಹೇಳ್ಕೊಂಡು ಲೆವೆಲ್ ಮಾಡಿಕೊಂಡು ಅದಕ್ಕೆ ಗೋಲ್ಡನ್ ಥ್ರೆಡ್ಡನ್ನು ಮುಂದೆಯಿಂದ ಹಿಂದಕ್ಕೆ ತೊಗೊಂಡು ನೋಡಿ ಹಂಗೆ ಬಿಚ್ಚೋಗ್ಬಿಡುತ್ತೆ. ಸೊ ಹಂಗೆ ಬಿಚ್ಚೋಗ್ಬಾರ್ದು ಅಂತಲೇ ಹಿಂದೆಯಿಂದ ತೊಗೋಬೇಕಾದ್ರೆ ಸ್ವಲ್ಪ ತುದಿನ ಹೆಬ್ಬೆಟ್ಟಲ್ಲಿ ಇಟ್ಕೊಂಡು ಈ ಥರ ಮೂರು ರೌಂಡ ಹಾಕ್ಕೊಳ್ಳಿ. ನೋಡಿ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಬೇಬಿ ಕುಚ್ಚು ಹಾಕ್ಕೊಳ್ಳೋದು, ಮತ್ತು ತುಂಬ ಈಸಿ. ನಿಮ್ಮ ಸ್ಯಾರಿಗಳಿಗೆ ನೀವೇ ಕೂಡ ಮನೇಲಿ ಕೂತು ಹಾಕ್ಕೋಬೋದು. ಇದು ಚಿಕ್ಕ ನೀಡಲ್ಲಿ ತೊಗೊಂಡ್ರೆ ಸಾಕಾಗುತ್ತೆ ನಿಮಗೆ. ಆ ಶಾಪ್ಗಳಲ್ಲಿ ಹೋದರೆ ನಿಮಗೆ ಸು ಚಿಕ್ಕದು ಸೂಜಿ ಕೊಡಿ ಅಂದರೆ ಕೊಡ್ತಾರೆ, ನೀವು ತೊಗೊಂಡು ಹಾಕೋಬೋದು. ನಾನಿಲ್ಲಿ ಐವತ್ತೇಳೆ ತೊಗೊಂಡಿದ್ದೀನಿ, ಸೊ ಸಾಕಾಗುತ್ತೆ. ಐವತ್ತೇಳೆಗಿಂತ ಜಾಸ್ತಿ ತೊಗೊಂಡ್ರೆ ತುಂಬ ಉದ್ದ ದಪ್ಪ ಆದರೆ ಚೆನ್ನಾಗಿರಲ್ಲ. ನೋಡಿ ಇದು ಫೈನಲ್ ಸೀರೆ ಕಂಪ್ಲೀಟ್ ಆಗಿದೆ. ನೋಡಿ ಎಲ್ಲವುದು ಕೂಡ ಒಂದೇ ಲೆವೆಲಿಗೆ ಇದೆ, ಒಂದೇ ಲೆವೆಲಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ನಿಮಗೆ. ನೀವು ಎರಡು ಕಲರ್ ಬೇಕಂದರೂ ಯೂಸ್ ಮಾಡ್ಕೋಬೋದು ಇದರಲ್ಲಿ. ನಾನಿಲ್ಲಿ ಒಂದೇ ಕಲರ್ನ ಯೂಸ್ ಮಾಡಿ ಹಾಕಿದ್ದೀನಿ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.